ಧಾರವಾಡಕ್ಕೆ ಆಗಮಿಸಿದ ಸಿಎಂ ಇಬ್ರಾಹಿಂ ಪುತ್ರ, ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರ ಜನಪರ ಕೆಲಸ ಮಾಡಲಿಲ್ಲ, ಸಿಎಂ ಫೈಜ್ ಹೇಳಿಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮೋದಿ ಸರ್ಕಾರ ಹತ್ತು ವರ್ಷಗಳ ಅವಧಿಯಲ್ಲಿ ಜನಪರ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ. ನಮ್ಮ ಭಾರತ ದೇಶದ ಸಂವಿಧಾನವನ್ನ ಓದಿಲ್ಲ, ಅದರ ಪ್ರಕಾರ ನಡೆದುಕೊಂಡಿಲ್ಲ ಮತ್ತು ಕರಾಳ ಕೃಷಿ ಕಾಯ್ದೆ ಜಾರಿಗೆ ತಂದು ದೇಶದ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡರಾದ ಸಿಎಂ ಫೈಜ್ ರವರು ಆರೋಪಿಸಿದರು. ಅವರು ಧಾರವಾಡ ನಗರದ ಅಲ್ಪಸಂಖ್ಯಾತರ ಸಭೆಗೆ ಆಗಮಿಸಿ ಅಲ್ಪಸಂಖ್ಯಾತರ ಸಮಸ್ಯೆ ಮತ್ತು ಪರಿಹಾರ ಬಗ್ಗೆ ಚರ್ಚೆ ನಡೆಸಿದ ನಂತರ ಇಮ್ರಾನ್ ಕಳ್ಳಿಮನಿ ಅವರ ಮನೆಗೆ ಭೇಟಿ ನೀಡಿದರು. ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಗ್ಯಾರಂಟಿ ಅಲೆ ಮುಂದೆ ಮೋದಿ ಅಲೆ ಇಲ್ಲದಂತಾಗಿದೆ. ಹುಬ್ಬಳ್ಳಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನ ಬಿಜೆಪಿ ನಾಯಕರು ದಿನಕ್ಕೊಬ್ಬರು ಭೇಟಿ ನೀಡಿ ಮತಬೆಲೆ ಬರುವಂತೆ ದೇಶ ವಿದೇಶಗಳಲ್ಲಿ ಸುದ್ದಿ ಪ್ರಸಾರ ಮಾಡುವ ವ್ಯವಸ್ಥೆ ಮಾಡಿದರು. ಆದರೆ ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣವನ್ನ ಖಂಡಿಸಲು ಬಿಜೆಪಿ ನಾಯಕರು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಹೇಳಿದರು. ಇತ್ತೀಚೆಗೆ ವಿರೋಧ ಪಕ್ಷದ ನಾಯಕರಾದ ಅರವಿಂದ್ ಬೆಲ್ಲದ್ರವರು ಅಲ್ಪಸಂಖ್ಯಾತರಲ್ಲಿ ನಾಯಕರಿಲ್ಲ ಎಂದು ಹೇಳಿದ್ದರು ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಿಎಂ ಫೈಜ್ ರವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಮತ್ತು ರಾಜ್ಯಾದ್ಯಂತ ನಮ್ಮ ನಾಯಕರು ಶಿಸ್ತುಬದ್ಧರಾಗಿ ಕೆಲಸ ಮಾಡುವುದರ ಮೂಲಕ ಅಲ್ಪಸಂಖ್ಯಾತರ ಶಕ್ತಿ ಏನೆಂದು ಈಗಾಗಲೇ ತೋರಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಇಮ್ರಾನ್ ಕಳ್ಳಿಮನಿರವರ ತಂದೆ ಹಾಗೂ ಕುಟುಂಬಸ್ಥರು ಮೈನು, ಡಾಕ್ಟರ್ ರೋಷನ್ ಮುಲ್ಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹುಬ್ಳಿ ಧಾರವಾಡ ಜಿಲ್ಲೆಯ ಎಲ್ಲ ಮಹಾಜನತೆಗೆ ನಮಸ್ಕಾರ. ಪುನಃ ಏನು ಕೆಲವು ದಿನ ಮುಂಚೆ ನೇಹಾ ಕೊಲೆವಾದ ಆಯಿತು, ಅದೇ ಥರ ಒಂದು ಅಂಜಲಿದಂಥ ಒಂದು ಘಟನೆ ಆಗಿದೆ ಇಲ್ಲಿ. ಆಗಬಾರ್ದಿತ್ತು. ಯಾಕಾಗಿದೆ ಅಂದರೆ ನನಗೆ ಮಟ್ಟಿಗೆ ಇದು ಸೊಸೈಟಿ ಇಶ್ಯೂ. ಇದು ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಹಿರಿಯರು ಕೂತಿ ಯಾಕೆ ಆಗ್ತಾಯಿದೆ, ಏನು ನಮ್ಮ ಯುವಕರ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ಯಾಕೆ ಇಂಥ ಒಂದು ಪರಿಸ್ಥಿತಿ. ಯಾಕಂದರೆ ಎರಡು ಇಂಡಿವಿಜುವಲ್ಸು, ಅಡಲ್ಟ್ಸು, ಅವ್ರ ಮಧ್ಯದಲ್ಲಿ ಏನೇನು ಸಮಸ್ಯೆ ಇದೆ ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಸೊ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಒಂದು ಬದಲಾವಣೆ ಬರಬೇಕು, ಒಂದು ಹೊಸ ಒಂದು ಚಿಂತಕರಂಥವ್ರು ಬರಬೇಕಂತ ನಂದು ಉದ್ದೇಶ, ಒಂದು ಥಾಟ್ ಪ್ರೊಸೆಸ್ಸು. ಮತ್ತು ಕೆಲವು ರಾಜಕಾರಣಿಗಳು ಮತ್ತು ಕೆಲವು ರಾಜಕೀಯ ಪಕ್ಷಗಳು ಅವ್ರವ್ರ ಅನುಕೂಲಕ್ಕೋಸ್ಕರ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಮತ್ತು ಒಂದು ವೋಟ್ ಬ್ಯಾಂಕ್ ಪಾಲಿಟಿಕ್ಕೋಸ್ಕರ ಇದು ಒಂದು ಒಂದು ದೊಡ್ಡ ವಿಷಯ ಮಾಡ್ತಾರೆ. ನನಗೆ ಆಶ್ಚರ್ಯ ಆಗ್ತಾಯಿದೆ ಯಾವ ಮಟ್ಟಕ್ಕೆ ನೇಹಾ ಪ್ರಕರಣ ಆ ಮಹಿಳೆ ಒಟ್ಟಿಗೆ ಏನಾಗಿತ್ತು, ಅಂಜಲಿದು ಸಮಸ್ಯೆ ಅದೇ ಥರ ಆಗಿದೆ. ಅದರಲ್ಲಿ ಯಾಕೆ ಇವ್ರು ಯಾರೂ ವಿಷಯ ಮಾಡ್ತಾಯಿಲ್ಲ? ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಏನಿದೆ ಈ ಸಮಸ್ಯೆ ಅರ್ಥ ಮಾಡಿಕೊಂಡು ಇದಕ್ಕೊಂದು ಪರಿಹಾರ ಮಾಡಬೇಕಂತ ನನ್ನ ಎಲ್ಲ ಉದ್ದೇ ಎಕ್ಸ್ಪೆಕ್ಟೇಷನ್.
ಇಡೀ ತಾವು ರಾಜ್ಯ ತುಂಬ ಪ್ರವಾಸ ಮಾಡ್ತಾ ಇದ್ದೀರಿ. ಈ ಲೋಕಸಭೆ ಚುನಾವಣೆ ಇದರೊಳಗೆ ಮತ್ತು ಇಡೀ ದೇಶದೊಳಗೆ ಯಾರು ಆಡಳಿತ ಬರ್ಬೋದು?
ಇಡೀ ರಾಜ್ಯ ಎಲ್ಲ ಇಂಡಿ ಇಂಡಿಯಾದಲ್ಲಿ ನಾನು ಹೋಗ್ತಾ ಇದ್ದೀನಿ ಎಲ್ಲ ಕಡೆ. ದಿನ ದಿನಕ್ಕೆ ನನಗೆ ಅನಿಸಿಕೆ ಈ ಬಾರಿ ಚಾರ್ ಸೋ ಪಾರಲ್ಲ, ಮೋದಿ ಸರ್ಕಾರನೂ ಬರಲ್ಲ ಹಂಡ್ರೆಡ್ ಪರ್ಸೆಂಟ್, ಅದಂತೂ ಖಚಿತ. ಒಂದು ಎರಡನೇದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಖಂಡಿತವಾಗಿ ಈ ಬಾರಿ ಕಾಂಗ್ರೆಸ್ ಬಾವುಟ ಹರಿಯುತ್ತೆ. ಇಪ್ಪತ್ತಕ್ಕಂತೂ ಹೆಚ್ಚು ಸ್ಥಾನಗಳು ನಾವು ಗೆಲ್ಲಿತೀವಿ ಅಂತ ಪೂರ್ಣ ವಿಶ್ವಾಸ ಇದೆ. ಈ ಹೈ ಹುಬ್ಳಿ ಧಾರವಾಡಲಂತೂ ಖಂಡಿತವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲುವು ಖಚಿತ ಅಂತ ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಮೋದಿ ಅವರು ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಕಂಡು ತಾಳಿಯನ್ನು ಮತ್ತು ಹೆಚ್ಚು ಜನಸಂಖ್ಯೆ ಇದ್ರ ಬಗ್ಗೆ ತಾವು.
ಪ್ರಧಾನಿ ಮೋದಿ ಅವರ ಮೇಲೆ ನನಗೆ ಆಶ್ಚರ್ಯ ಏನಂದರೆ, ಅವ್ರು ಯಾವ ಸಂವಿಧಾನದ ಆಧಾರದ ಮೇಲೆ ಪ್ರಧಾನಿಯಾಗಿ ಕುರ್ಚಿನಲ್ಲಿ ಕೂತವರು, ಆ ಸಂವಿಧಾನ ಅವರು ಓದಲಿಲ್ಲ ಒಂದು. ಎರಡನೇದು, ಸಂವಿಧಾನ ವಿರೋಧವಾಗಿ ಅವರು ಮಾತಾಡ್ತಾ ಇದ್ದಾರೆ. ಅದು ಆ ಶ ಆ ಸ್ಥಾನಕ್ಕೆ ಶೋಭೆ ತರಕ್ಕಂಥ ಸ್ಥಾನ ಅಲ್ಲ, ಮಾತಲ್ಲ ಅವ್ರು ಮಾಡ್ತಾ ಇರೋದು. ಅದಕ್ಕೆ ಕೈ ಜೋಡಿ ವಿನಂತಿ ಮಾಡ್ತೀನಿ, ಪ್ರಧಾನಿಯವರೇ, ಇವತ್ತು ಸಹ ನೀವು ಪ್ರಧಾನಮಂತ್ರಿ ಆಗಿದ್ದೀರಾ, ನಾಳೆ ಬೇರೆಯವರ ಆ ಸ್ಥಾನಕ್ಕೆ ಬರ್ತಾರೆ. ಮುಂದಿನ ಭವಿಷ್ಯ ನೋಡ್ಕೊಂಡು ನೀವು ಮಾತಾಡಬೇಕು, ಭಾರಿ ಸೂಕ್ಷ್ಮೆಯಿಂದ ನೀವು ಮಾತಾಡಬೇಕಂತ ನನ್ನ ರಿಕ್ವೆಸ್ಟು. ಮತ್ತು ಪ್ರಧಾನಿ ಅಂದರೆ ಇಡೀ ದೇಶದ ಪ್ರಧಾನಮಂತ್ರಿ, ನೀವು ಒಬ್ಬ ಪಕ್ಷ ಅಲ್ಲ, ಒಬ್ಬ ವರ್ಗದ ಪ್ರಧಾನಮಂತ್ರಿ ಅಲ್ಲ. ಅದಕ್ಕೆ ದಯವಿಟ್ಟು ನೀವು ಯಾವ ಥರ ಮಾತಾಡ್ತಿದ್ದೀರೋ ಅದು ಎಲ್ಲದಕ್ಕೂ ಒಂದು ತುಂಬ ಗೌರವದಿಂದ ನೀವು ಮಾತಾಡಬೇಕು, ಆ ಸ್ಥಾನಕ್ಕೆ ಗೌರವ ಕೊಡಬೇಕಂತ ನನ್ನ ರಿಕ್ವೆಸ್ಟ್ ಅವ್ರ ಹತ್ರ.
ಸರ್, ಧರ್ಮ ಧರ್ಮ ಮತ್ತು ರಾಜಕೀಯ ಮಿಕ್ಸ್ ಮಿಕ್ಸನ್ನ ಮಾಡ್ಲಿಕ್ತಾರೆ ಇತ್ತಿತ್ತಲಾಗಿ ಬಿ ಜೆ ಪಿ ಅವರು. ಮೊದಲ ಆ ರೀತಿ ಇದ್ದಿದ್ದಿಲ್ಲ. ಧರ್ಮ ಮತ್ತು ರಾಜಕಾರಣ ಮಾಡೋದ್ರಿಂದ ಸಮಾಜದೊಳಗೆ ಏನು ಸತ್ಯ
ಈಗ ಬಿ ಜೆ ಪಿ ಅವ್ರ ಬಂಡವಾಳನೇ ಧರ್ಮ ರಾಜಕಾರಣಿ. ಅದು ಬಿಟ್ಟರೆ ಅವ್ರ ಹತ್ರ ಏನು ಹತ್ತು ವರ್ಷ ಆಡಳಿತ ಮಾಡಿ ಇವತ್ತು ಪುನಃ ಹಿಂದೂ ಮುಸ್ಲಿಂ ಧರ್ಮದ ರಾಜಕಾರಣ ಮಾಡಬೇಕಂದ್ರೆ ಅದಕ್ಕಿಂತ ಇನ್ನು ಏಳು ತಲೆ ಕೀಲ್ ಎಷ್ಟು ಕೀಳು ಮಟ್ಟಕ್ಕೆ ಹೋಗಿದೆ ಅಂತ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಅವ್ರಿಗೇನು ಸರ್ಕಾರ ಪೂರ್ಣ ಬಹುಮತ ಎಲ್ಲ ಸಿಗೂ ಸಹ ಇಲ್ಲಿ ಇಡೀ ದೇಶದಲ್ಲಿ ಯುವಕರು ಎಂಪ್ಲಾಯ್ಮೆಂಟ್ ಇಲ್ಲ, ಬಿಸ್ನೆಸ್ಸು ಸಫರ್ ಆಗಿದೆ, ಹಾಂ ಕೈಗಾರಿಕೆ ಕಾಮಗಾರಿಕೆ ಎಲ್ಲದರಲ್ಲೂ ಸಹ ತುಂಬ ಗಂಭೀರವಾಗಿ ಅವರೇ ಹೇಳ್ತಾರೆ, ಏಯ್ಟಿ ಕ್ರೋರ್ಸ್ ಮೈ ಜ ಜನರಿಗೆ ನಾನು ಅನುದಾನ ಕೊಡ್ತಾಯಿನಿ ಅಂದರೆ ಹತ್ತು ವರ್ಷ ಏನು ಮಾಡಿದ್ರಿ ನೀವು? ಜನ ಈ ಥರ ಭಿಕ್ಷೆ ಪಡಬೇಕಂತ ನೀವು ಆ ಅವಸ್ಥೆಯಲ್ಲಿ ತೊಗೊಂಡು ಬಂದ್ರ ನೀವು? ಅದಕ್ಕೆ ಅವ್ರ ಹತ್ರ ಈ ಧರ್ಮದ ರಾಜಕಾರಣಿ ಬಿಟ್ಟರೆ ಬೇರೆ ಏನು ಬಂಡವಾಳ ಇಲ್ಲ. ಇದೇ ಒಂದು ಇಶ್ಯೂ ಇದೆ, ಅದು ಬಿಟ್ಟರೆ ಬೇರೆ ಏನು ಇಶ್ಯೂ ಇಲ್ಲ ಅವ್ರು
ಮುಸಲ್ಮಾನರ ನಾಯಕರಿಲ್ಲ ಅಂತಂತೇಳಿ ಹಿತ್ತಲಾಗಿ ವಿರೋಧ ಪಕ್ಷದ ನಾಯಕ ಅರವಿಂದ್ ಬೆಲ್ಲದವರು ಕೂಡ ಮುಸಲ್ಮಾನರ ಸಮಾಜ ಐತಿ, ಆದ್ರೆ ಅವ್ರಿಗೆ ನಾಯಕರಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ.
ಇಲ್ಲ.
ಇದ್ರ ಬಗ್ಗೆ ತಾವೇನು?
ಅರವಿಂದ್ ಬೆಲ್ಲದರವ್ರಿಗೆ ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಕಾಳ್ ಕಾಳಜಿ ಇದೆ ಮುಸ್ಲಿಂ ಸಮಾಜದ ಬಗ್ಗೆ ಅವ್ರಿಗೆ. ಹಾಂ, ಧನ್ಯವಾದ ಅರವಿಂದ್ ಬೆ ಬೆಲ್ಲದ ಸಾಹೇಬ್ರೆ. ಹಾಗಲ್ಲ, ನಮ್ಮಲ್ಲಿ ಒಳ್ಳೆ ಒಳ್ಳೆ ನಾಯಕರು ಇದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ನೀವು ನೋಡಿ ಯಾವ ಥರ ಇದೇ ಹುಬ್ಳಿಯಾಗೆ ಧಾರವಾಡ ಒಳ್ಳೆ ಲೀಡರ್ಶಿಪ್ ಬರುತ್ತೆ. ಈಗ ಚುನಾವಣೆ ಬರ್ತಾ ಇದೆ, ನಾವು ನೋಡಿ ಯಾವ ಥರ ನಮ್ಮ ಇಡೀ ಸಮಾಜ ಒಂದು ಪಕ್ಷಕ್ಕೆ ಕೈ ಹಿಡ್ದು ಇಷ್ಟೊಂದು ಬದಲಾವಣೆ ಆಗಿದೆ. ಮುಂದೆ ಬರೋ ದಿನಗಳಲ್ಲಿ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಲೀಡರ್ಶಿಪ್ ಡೆವಲಪ್ ಆಗುತ್ತೆ ಅಂತ ಪೂರ್ಣ ವಿಶ್ವಾಸ ಇದೆ.
ನಮ್ಮ ಹೆಸರು.
C M Faiz.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.